ಶರಪಂಜರ ಭಾಗ ಇಪ್ಪತ್ತು ಮೂರು. ನಿಮ್ಮ ವಿಳಾಸವೇನು? ಕಾವೇರಿ ತನ್ನ ಮನೆಯ ವಿಳಾಸವನ್ನು ಕೊಟ್ಟಳು. ಕಾವೇರಿಯ ಗಂಡನಿಗಿದ್ದ ಕೆಲಸ ಕೇಳಿ ಅಂಗಡಿಯವನಿಗೆ ಕೊಂಚ ನಂಬಿಕೆಯಾಯಿತು. ಆದರೂ ಆತ ಅನುಮಾನಿಸುತ್ತಾ, ನಿಮ್ಮ ಮನೆಯಲ್ಲಿ ಫೋನ್ ಇದೆಯೇ ಎಂದ. ಕಾವೇರಿ ಮನೆಯ ಫೋನಿನ ನಂಬರನ್ನು ಕೊಟ್ಟಳು. ಆತ ಡೈರೆಕ್ಟರಿಯಲ್ಲಿ ಅದನ್ನು ಗುರುತಿಸಿದ. ಆದರೂ ಈಕೆ ಅವನ ಮನೆಯವಳೇ ಎಂದು ಹೇಗೆ ನಂಬುವುದು? ಅಂಗಡಿಯಾತ ವಿನಯದಿಂದ ಮಾತನಾಡಿಸುತ್ತಾ ಕಾವೇರಿಗೆ ಸಾಮಾನುಗಳನ್ನು ಕಟ್ಟಿಕೊಡಲು ಹೇಳಿದ ಕೆಲಸದ ಹುಡುಗನಿಗೆ. ನಂತರ ಅವನು ಅಂಗಡಿಯಿಂದ ಚಂದ್ರಹಾಸಕ್ಕೆ ಫೋನು ಮಾಡಿದ. ಅಷ್ಟು ಹೊತ್ತಿಗೆ ಕಾವೇರಿ ಮನೆ ಬಿಟ್ಟು ಸುಮಾರು ಎರಡು ಗಂಟೆಗಳ ಮೇಲಾಗಿತ್ತು. ಆಕೆಯನ್ನು ಮನೆಯಲ್ಲಿ ಕಾಣದೆ ಎಲ್ಲರೂ ಗಾಬರಿಯಾಗಿದ್ದರು. ಕಾವೇರಿ ಎಂದೂ ಬೆಳಗಿನ ಹೊತ್ತು ಒಂಟಿಯಾಗಿ ಹೋಗಿರಲಿಲ್ಲ. ಕಾವೇರಿ ಮನೆಯಲ್ಲಿ ಇಲ್ಲದಿರುವುದನ್ನು ಸುಂದರಮ್ಮ ಮೊದಲು ಗಮನಿಸಿದರು. ಅವರು ಮಾದನಿಗೆ ಎಲ್ಲೋ ಚಿಕ್ಕಮ್ಮ ಎಂದರು. ಸೊಸೈಟಿಗೆ ಹೋಗಿದ್ದಾರೆ. ಸರಿ, ಆ ಹುಡುಗ ಇಲ್ಲಿಗೆ ಬಂದಿದ್ದ. ಇಷ್ಟು ಹೊತ್ತಾದರೂ ಚಿಕ್ಕಮ್ಮ ಯಾಕೆ ಬರಲಿಲ್ಲ ಕೇಳಿಕೊಂಡು ಬಾ. ಮಾದ ಸೊಸೈಟಿಯಿಂದ ಹಿಂತಿರುಗಿ ಬಂದು ಅಲ್ಲಿ ನಡೆದ ಸಂಗತಿಯನ್ನು ರಸವತ್ತಾಗಿ ವರ್ಣಿಸಿದ. ಕಾವೇರಿ ಸಾಮಾನಿನ ಪಟ್ಟಿಯಿದ್ದ ಚೀಟಿಯನ್ನು ಮಾಲೇಕನ ಮೇಲೆ ಎಸೆದು ಕೆನ್ನೆಗೆ ಹೊಡೆದು ಸಾಮಾನುಗಳನ್ನು ಉರುಳಿಸಿ ರಂಪ ಮಾಡಿ ಹೊರಟು ಹೋದಳೆಂದು ತಿಳಿಸಿದ. ಯಾರು ಹೇಳಿದರು ನಿನಗೆ? ಮಾದ ಜಾಣತನದಿಂದ ಅಲ್ಲಿ ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದರು ಎಂದ. ಅಲ್ಲಿಂದ ಎಲ್ಲಿಗೆ ಹೋದಳಂತೆ? ಗೊತ್ತಿಲ್ಲ. ಸುಂದರಮ್ಮ ಗಾಬರಿಯಾದರು. ರೂಪವತಿಯಾದ, ಮೈತುಂಬ ಒಡವೆಗಳನ್ನು ಹಾಕಿರುವ ಪ್ರಾಯದ ಸೊಸೆ ಒಮ್ಮೆ ಬುದ್ಧಿಭ್ರಮಣೆಯಾಗಿದ್ದಾಕೆ ಒಂಟಿಯಾಗಿ ಗೊತ್ತುಗುರಿಯಿಲ್ಲದೆ ಹೊರಟು ಹೋಗಿದ್ದಾಳೆಂದು ಕೇಳಿ ಇವರು ಭೀತಿಗೊಂಡರು. ಅವಳಿಗೆ ಯಾವ ರೀತಿಯಿಂದಲೂ ಅಪಾಯವಾಗದಿರಲಿ ಎಂದವರು ಮನಸ್ಸಿನಲ್ಲೇ ದೇವರನ್ನು ಪ್ರಾರ್ಥಿಸಿದರು. ಕಾವೇರಿ ಒಂದು ಸಲ ಹುಚ್ಚಿ ಎಂದು ಹೆಸರು ಪಡೆದಿದ್ದವಳು. ರಸ್ತೆ ದಾಟುವಾಗ ನಾಲ್ಕು ಕಡೆ ನಿಗವಿರುತ್ತದೆಯೋ ಇಲ್ಲವೋ? ಒಡವೆಗಳ ಆಸೆಗಾಗಿ ಯಾರಾದರೂ ಪುಸಲಾಯಿಸಿ ಎಲ್ಲಿಯಾದರೂ ಕರೆದೊಯ್ದು ಮಾನಹಾನಿ, ಪ್ರಾಣಹಾನಿ ಮಾಡಿದರೆ ಏನು ಮಾಡುವುದು? ನಾಲ್ಕು ಜನರಿಂದ ಆಗ ತಾವು ಅನ್ನಿಸಿಕೊಳ್ಳಬೇಕು. ಅವಳಿಗಂತೂ ಬುದ್ಧಿ ಸರಿಯಿಲ್ಲ. ಮನೆಯವರು ದನ ಕಾಯುತ್ತಿದ್ದರೆಂದು ಎಂದು ಜನ ತಮ್ಮನ್ನು ನಿಂದಿಸುವುದಿಲ್ಲವೇ? ಮಾದ ನಿಂಗಿ ಎಲ್ಲರೂ ಕಾವೇರಿಯನ್ನು ಹುಡುಕಿಕೊಂಡು ಹೊರಟರು. ಸುಂದರಮ್ಮ ಮುಳ್ಳ ಮೇಲೆ ನಿಂತವರಂತೆ ಚಡಪಡಿಸುತ್ತಾ ಕಾವೇರಿ ಆಗಮನವನ್ನು ಎದುರು ನೋಡತೊಡಗಿದರು. ಎಷ್ಟು ಹೊತ್ತಾದರೂ ಕಾವೇರಿ ಬರಲಿಲ್ಲ. ಕಾವೇರಿಯನ್ನು ಹುಡುಕಿಕೊಂಡು ಹೊರಟಿದ್ದ ಮಾದ ನಿಂಗಿ ಒಣಗಿದ ಮುಖದೊಡನೆ ಹಿಂತಿರುಗಿದರು. ಏನಂತೋ? ಸುಂದರಮ್ಮ ಆತಂಕದಿಂದ ಕೇಳಿದರು. ಬಸ್ಟಾಪಿನಲ್ಲಿ ನೋಡಿದೆ ಎಂದು ಯಾರೋ ಹೇಳಿದರು. ಇನ್ನು ತಡಮಾಡುವುದು ಸರಿಯಲ್ಲವೆಂದು ಸತೀಶನ ಆಫೀಸಿಗೆ ವಿಜಯಕ್ಕ ಫೋನು ಮಾಡಿದಳು. ಸತೀಶ್, ಕಾವೇರಿ ಕಾಣೆಯಾಗಿದ್ದಾಳೆ. ವಿಜಯಕ್ಕನ ದನಿ ಕಳವಳದಿಂದ ಕಂಪಸಿತ್ತುದನ್ನು ಗಮನಿಸಿದ.
ಯಾವಾಗಿನಿಂದ? ಬೆಳಗಿನಿಂದ ನಾನು ಮನೆಗೆ ಬರುತ್ತೇನೆ ಎಂದವನೇ ಸತೀಶ ಕಾರಿನಲ್ಲಿ ಮನೆಗೆ ಹೊರಟ. ಪುನಃ ಶ್ರೀರಂಗಪಟ್ಟಣದ ಪ್ರಕರಣವೇನೋ ಎಂದು ನಡುಗಿದ. ಹಾಗಾದರೆ ಕಾವೇರಿ ಈ ಕಾಯಿಲೆಯಿಂದ ಚೇತರಿಸಿಕೊಳ್ಳಲಾರೆಂದು ತೋರುತ್ತದೆ. ಸತೀಶ ಮನೆಗೆ ಬರುವುದನ್ನೇ ಸುಂದರಮ್ಮ ಎದಿರು ನೋಡುತ್ತಿದ್ದರು. ಅರವಿಂದ, ಅಶೋಕರು ಹಿರಿಯರ ಗಾಬರಿಯನ್ನು ನೋಡಿ ಬೆಪ್ಪಾಗಿ ಬಿಟ್ಟಿದ್ದರು. ಸೊಸೈಟಿಯಲ್ಲಾದ ಹಗರಣವನ್ನು ಮಾದ ಯಜಮಾನನಿಗೆ ವಿವರಿಸುತ್ತಿದ್ದಂತೆ ಫೋನು ಸದ್ದು ಮಾಡಿತು. ಸತೀಶ ರಿಸೀವರನ್ನು ಕೈಗೆತ್ತಿಕೊಂಡ. ಯಾವ ಪೊಲೀಸ್ ಸ್ಟೇಷನ್ನಿಂದ ಫೋನು ಬಂದಿದೆಯೋ? ಸುಂದರಮ್ಮ, ವಿಜಯಕ್ಕ ಸತೀಶನ ಮುಖವನ್ನು ಆತಂಕದಿಂದ ನೋಡುತ್ತಿದ್ದರು. ಅವರು ನೋಡುತ್ತಿದ್ದಂತೆ ಬಿಗಿದುಕೊಂಡಿದ್ದ ಸತೀಶನ ಮುಖ ಸಡಿಲವಾಯಿತು. ಆದರೆ ಅವನ ಹುಬ್ಬುಗಳು ಬಿಗಿದುಕೊಂಡವು. ಸರಿ, ಆಕೆಗೆ ಅಲ್ಲೇ ಇರಲು ಹೇಳಿ, ಇನ್ನು ಹತ್ತು ನಿಮಿಷಗಳಲ್ಲಿ ನಾನು ಬರುತ್ತೇನೆ ಎಂದು ಹೇಳಿ ತಾಯಿಯ ಕಡೆ ತಿರುಗಿ, ಕಾವೇರಿ ಸಾಮಾನು ತರಲು ಮಾರ್ಕೆಟ್ಟಿಗೆ ಹೋಗಿದ್ದಾಳೆ, ನಾನು ಹೋಗಿ ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿ ಹೊರಟು ಹೋದ. ಕಾವೇರಿ ಇನ್ನೂ ಸಾಮಾನುಗಳನ್ನು ಕಟ್ಟಿಸುತ್ತಿದ್ದಂತೆಯೇ ಸತೀಶನ ಕಾರು ಅಂಗಡಿ ಮುಂದೆ ನಿಂತಿತು. ಮನೆಯಲ್ಲಿ ತಾನೆಬ್ಬಿಸಿದ್ದ ಬಿರುಗಾಳಿಯ ಪರಿವೆಯೇ ಇಲ್ಲದೆ ಕಾವೇರಿ ಶಾಂತರೀತಿಯಿಂದ ಸಾಮಾನುಗಳನ್ನು ಕೊಳ್ಳುತ್ತಿದ್ದಳು. ಅವಳು ಯಾಕೋ ಹಿಂತಿರುಗಿ ನೋಡಿದಾಗ ಸತೀಶನನ್ನು ಕಂಡು ಅಚ್ಚರಿಯಾಯಿತು. ಯಾವಾಗ ಬಂದಿರಿ? ಈಗ. ನಾನಿಲ್ಲಿದ್ದೀನಿ ಎಂದು ಹೇಗೆ ಗೊತ್ತಾಯಿತು? ಅಂಗಡಿಯವನ ಎದುರಿಗೆ ಹೆಚ್ಚು ಚರ್ಚೆ ಮಾಡಲಪೇಕ್ಷಿಸದೆ ಸತೀಶ ಹೀಗೆ ಯಾವುದೋ ಕೆಲಸಕ್ಕೆ ಬಂದಿದ್ದೆ, ನಿನ್ನ ನೋಡಿ ಇಲ್ಲಿ ಬಂದೆ ಎಂದ. ಕಾವೇರಿಯ ವ್ಯಾಪಾರ ಮುಗಿಯಿತು. ಸತೀಶ ಹಣವನ್ನು ಅಂಗಡಿಯಾತನಿಗೆ ಕೊಟ್ಟು ಸಾಮಾನಿನೊಡನೆ ಕಾವೇರಿಯನ್ನು ಸಾಗಿಸಿದ. ಸತೀಶನಿಗೆ ತನ್ನಲ್ಲಿರುವ ಶ್ರದ್ಧೆ ಕಂಡು ಕಾವೇರಿಗೆ ಪರಮ ಸಂತೋಷವಾಯಿತು. ಗಂಡನಿಗೆ ತನ್ನಲ್ಲಿ ಪ್ರೀತಿಯಿದೆಯೆಂದು ಕಾವೇರಿ ಹಿಗ್ಗಿ ಹೂವಾದಳು. ಮನೆ ತಲುಪುವವರೆಗೆ ಸತೀಶ ಬಾಯಿ ಮುಚ್ಚಿಕೊಂಡು ತನ್ನ ಕ್ರೋಧವನ್ನು ಅದಮಿಯಿಟ್ಟಿದ್ದ. ಮನೆ ಸೇರಿದೊಡನೆ ಸೋಡಾ ಸೀಸೆಯ ಮುಚ್ಚಳ ತೆರೆದೊಡನೆ ನುಗ್ಗಿ ಬರುವ ನೊರೆಯಂತೆ ಸಿಟ್ಟು ಹೊರಗೆ ಹರಿಯಿತು. ಎಲ್ಲಿಗೆ ಹೋಗಿದ್ದೆ? ಯಾಕೆ ಹೋಗಿದ್ದೆ? ಒಬ್ಬಳೇ ಯಾಕೆ ಹೋಗಿದ್ದೆ? ನಿನಗೆ ಮೈಮೇಲೆ ಜ್ಞಾನ ಇದೆಯೋ ಇಲ್ಲವೋ? ಕಾವೇರಿ ಬೆಪ್ಪಾದಳು. ಸತೀಶ ಯಾಕಿಷ್ಟು ತನ್ನ ಮೇಲೆ ರೇಗಾಡುತ್ತಿದ್ದಾನೆಂಬುದು ಅವಳಿಗೆ ತಿಳಿಯಲಿಲ್ಲ. ಹಿಂದೆ ಎಷ್ಟೋ ಬಾರಿ ಆಕೆ ಮನೆಗೆ ಸಾಮಾನು ತರುತ್ತಿದ್ದುಂಟು. ಆಗ ಸತೀಶ ಒಂದು ದಿನವೂ ಅವಳನ್ನು ಎಲ್ಲಿಗೆ ಹೋಗಿದ್ದೆ ಎಂದು ಪ್ರಶ್ನಿಸಿರಲಿಲ್ಲ. ನಾನು ಹೋದದ್ದು ತಪ್ಪೇ, ಹಿಂದೆಲ್ಲ ನಾನೇ ಹೋಗುತ್ತಿರಲಿಲ್ಲವೇ ಎಂದಳು ಕಾವೇರಿ. ಹಿಂದಿನ ಕಥೆ ಬೇರೆ, ಇಂದಿನ ಕಥೆ ಬೇರೆ. ನೀನು ಹೋದ ಮೇಲೆ ಎಲ್ಲಿ ತಪ್ಪಿಸಿಕೊಂಡೆಯೋ ಏನೋ ಎಂದು ಮನೆಯವರೆಲ್ಲ ಗಾಬರಿಯಾಗಿ ನನಗೆ ಫೋನು ಮಾಡಿದರು. ನೀನು ಸೊಸೈಟಿಗೆ ಯಾಕೆ ಹೋಗಿದ್ದೆ? ಸಾಮಾನು ತರಲು ಹೋದೆ, ಅಲ್ಲಿ ಒಂದು ಹಗರಣ ಯಾಕೆ ನಡೆಸಿದೆ? ಹಗರಣ? ಅಲ್ಲಿದ್ದವರನ್ನೆಲ್ಲ ಹೊಡೆದು ಬಡಿದು ಮಾಡಿ ಬಂದೆಯಂತೆ. ಈಗ ಕಾವೇರಿಯ ಸಹನೆ ಮೇರೆ ಮೀರಿತು. ಆಕೆಯು ಸತೀಶನಷ್ಟೇ ಆವೇಶಗೊಂಡು ಯಾರು ಹೇಳಿದರು? ಎಲ್ಲರೂ ಹೇಳಿದರಂತೆ. ಕಾವೇರಿಯ ಮುಖ ಕೆಂಪಾಯಿತು. ಕೋಪದಿಂದ ಅವಳ ತುಟಿಗಳು ನಡುಗಿದವು. ಅದರೊಂದಿಗೆ ಅವಳ ದೇಹವೂ ಸಹ.
ಕಾವೇರಿ ಉನ್ಮತ್ತಳಾಗಿ ಚೀರಿದಳು. ಒಂದು ಸಲಕ್ಕೆ ನಾನು ಹುಚ್ಚಿಯಾಗಿದ್ದ ಮಾತ್ರಕ್ಕೆ ಸಾಯುವವರೆಗೂ ನಾನು ಹುಚ್ಚಿಯೇ? ನೀವೆಲ್ಲ ಯಾಕೆ ನನ್ನ ಹಾಗೆ ಭಾವಿಸುತ್ತೀರಿ? ನಾನು ಒಂದು ಸಲಕ್ಕೆ ಹುಚ್ಚಿಯಾಗಿದ್ದೆ ಎನ್ನುವುದನ್ನು ನೀವು ಮರೆಯುವುದಿಲ್ಲ, ನನಗೂ ಮರೆಯಗಡುವುದಿಲ್ಲ. ಗಳಿಗೆ ಗಳಿಗೆಗೂ ಹೆಜ್ಜೆ ಹೆಜ್ಜೆಗೂ ನೀನು ಹುಚ್ಚಿ ಎಂದು ನಿಮ್ಮ ಪ್ರತಿಯೊಂದು ಮಾತಿನಲ್ಲಿ, ನೋಟದಲ್ಲಿ, ಕೆಲಸದಲ್ಲಿ ನನ್ನನ್ನು ತಿವಿಯುತ್ತೀರಿ. ಅಂಗಡಿಯಾತ ನನಗೆ ಸಾಮಾನು ಕೊಡಬಹುದೇ ಬಾರದೆ ಎಂದು ಅನುಮಾನಿಸಿದ. ನನಗೆ ಕೋಪ ಬಂದು ನನ್ನ ಕೈಲಿದ್ದ ಚೀಟಿಯನ್ನು ಅವನ ಮುಖದ ಮೇಲೆ ಎಸೆದೆ. ಅಲ್ಲಿಂದ ಮಾರ್ಕೆಟ್ಟಿಗೆ ಹೋದರೆ ನಾನೆಲ್ಲಿಯೋ ಓಡಿ ಹೋದೆ, ದಾರಿ ತಪ್ಪಿಸಿಕೊಳ್ಳುತ್ತೇನೆ. ಮಾನ ಮಾಡಿಕೊಳ್ಳುತ್ತೇನೆ ಎಂದು ನೀವು ತಿಳಿದಿರಿ. ನಾನು ಹುಚ್ಚಿಯಾಗಿದ್ದೆ ಎನ್ನುವುದನ್ನು ನೀವು ಮರೆತು ನನಗೂ ಮರೆಯಲು ಅವಕಾಶ ಕೊಡಿ. ನನಗೂ ನಾಲ್ಕು ಜನರಂತೆ ಬಾಳಬೇಕೆಂಬ ಆಸೆಯಿದೆ. ಮಾತನಾಡುತ್ತಾ ಕಾವೇರಿಯ ಆವೇಶ ಕರಗುವ ಬದಲು ದುಃಖ ಅವಳನ್ನು ಆವರಿಸಿತು. ಕಾವೇರಿ ನೆಲದ ಮೇಲೆ ಕುಸಿದು ಕುಳಿತು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸತೀಶನಿಗೂ ಹೆಂಡತಿಯ ಮಾತು ಕೇಳಿ ತಾನೂ ದುಡುಕಿದೆನೇನೋ ಎನಿಸಿತು. ಅವನು ಹೆಂಡತಿಯನ್ನು ಯಾವ ರೀತಿ ಸಮಾಧಾನ ಪಡಿಸಬೇಕೆಂದು ಯೋಚಿಸುತ್ತಾ ನಿಂತ. ನಾನು ಅಲ್ಲೇ ಸುಖವಾಗಿದ್ದೆ. ನನ್ನ ಅಲ್ಲಿಗೆ ಕಳಿಸಿಬಿಡಿ. ನಿಮಗೆ ನಾನು ಹೊರೆಯಾಗಿದ್ದರೆ, ನಿಮ್ಮೊಡನೆ ನಾನು ಬರುವುದು ಅವಮಾನವಾಗುವಂತಿದ್ದರೆ ನನ್ನ ಅಲ್ಲಿಗೆ ಕಳಿಸಿಬಿಡಿ. ಅಲ್ಲಿ ನಿಮ್ಮಂತೆ ನಿರ್ದಯಿಗಳಿಲ್ಲ. ಎಲ್ಲರೂ ನನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದರು. ಜೀವಕ್ಕೆ ಜೀವ ಕೊಡುವ ಗೆಳತಿಯರು ಅನೇಕರು ನನಗೆ ಅಲ್ಲಿ ಸಿಕ್ಕಿದ್ದರು. ಆಸ್ಪತ್ರೆಯ ಹೊರಗಿರುವವರೇ ಸರಿಯಾದವರು. ಹೋಗಲಿ ಬಿಡು ಕಾವೇರಿ, ಮನಸ್ಸಿಗೆ ಆಯಾಸ ಮಾಡಿಕೋಬೇಡ. ತಪ್ಪು ನಮ್ಮದು ಎಂದು ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ನುಡಿದ ಸತೀಶ ಹೊರಟು ಹೋದ. ಕಾವೇರಿ ಎಷ್ಟೋ ಹೊತ್ತಿನವರೆಗೆ ಅಳುತ್ತಾ ಕುಳಿತಿದ್ದು ನಂತರ ರೂಮಿಗೆ ಹೊರಟು ಹೋದಳು. ಮನೆಯ ಆಡಳಿತ ಸೂತ್ರವನ್ನು ತನ್ನ ಕೈಗೆ ತೆಗೆದುಕೊಳ್ಳಬೇಕೆಂದಿದ್ದ ಉತ್ಸಾಹ ಹುಟ್ಟಿದಲ್ಲಿಯೇ ಅಡಗಿಹೋಯಿತು. ನಾಲ್ಕಾರು ದಿವಸ ಕಾವೇರಿ ಯಾರೊಡನೆಯೂ ಹೆಚ್ಚು ಮಾತನಾಡಲಿಲ್ಲ. ಯಾರಾದರೂ ತಾವಾಗಿಯೇ ಮಾತನಾಡಿದರೆ ಮಾತ್ರ ಅವಳು ಉತ್ತರ ಕೊಡುತ್ತಿದ್ದಳು. ಆದರೂ ಅರವಿಂದ ಅಶೋಕನನ್ನು ನೋಡಿದಾಗಲೆಲ್ಲ ಬಿಗಿದುಕೊಂಡಿದ್ದ ಅವಳ ಮುಖ ಅರಳುತ್ತಿತ್ತು. ಅರವಿಂದ ಅಶೋಕನನ್ನು ಒಲಿಸಿಕೊಳ್ಳಲು ಅವಳು ನಾನಾ ರೀತಿಯಲ್ಲಿ ಪ್ರಯತ್ನಪಟ್ಟಳು. ಅಶೋಕನಂತೂ ವಿಜಯಕ್ಕನ ಸೆರಗು ಹಿಡಿದೆ ಯಾವಾಗಲೂ ಓಡಾಡುತ್ತಿದ್ದ. ಅರವಿಂದನ ಮನಸ್ಸು ಮಾತ್ರ ಆಗಾಗ ಕಾವೇರಿಯ ಕಡೆ ಹರಿಯುತ್ತಿತ್ತು. ಅಷ್ಟರಲ್ಲಿ ಮನೆಯಲ್ಲಿ ಹಿರಿಯರಿಗೂ ಕಾವೇರಿಗೂ ಏನಾದರೂ ಒಂದು ವಿಷಯಕ್ಕೆ ಘರ್ಷಣೆಯಾಗಿ ಅರವಿಂದ ಮತ್ತೆ ಕಾವೇರಿಯಿಂದ ದೂರ ಸರಿಯುತ್ತಿದ್ದ. ಮಗನನ್ನು ಒಲಿಸಿಕೊಳ್ಳಲು ಕಾವೇರಿ ಮಾಡಿದ ಅದುವರೆಗಿನ ಪ್ರಯತ್ನವೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತಿತ್ತು. ಗಂಡ ಮಕ್ಕಳನ್ನು ಒಲಿಸಿಕೊಳ್ಳುವ ಪ್ರೇಮಪಥದಲ್ಲಿ ವಿಜಯಕ್ಕ ಮುಳ್ಳಿನಂತೆ ನಿಂತಿದ್ದಾಳೆ. ಆ ಮುಳ್ಳು ಬೇಲಿಯನ್ನು ಕಿತ್ತೊಗೆದರೆ ನನ್ನ ಕಾರ್ಯದಲ್ಲಿ ಜಯಗಳಿಸುವುದು ಸಾಧ್ಯ ಎಂದು ಕಾವೇರಿ ನಂಬಿದಳು. ಅಕ್ಕನ ಚಾಡಿಯ ಮಾತಿನಿಂದ ಗಂಡ ಮಕ್ಕಳು ತನ್ನಿಂದು ಮುಖ ತಿರುಗಿಸಿದ್ದಾರೆ ಎಂದು ಕಾವೇರಿಯ ಭಾವನೆ. ಆದುದರಿಂದ ಹೇಗಾದರೂ ಮಾಡಿ ವಿಜಯಕ್ಕನನ್ನು ಮನೆಯಿಂದ ಹೊರಗೆ ಕಳುಹಿಸಬೇಕೆಂದು ಕಾವೇರಿ ತೀರ್ಮಾನಿಸಿದಳು. ತಾನು ಆಸ್ಪತ್ರೆಯಿಂದ ಬಂದ ನಂತರವೂ ವಿಜಯಕ್ಕ ಮನೆಯಲ್ಲಿ ಉಳಿಯುವ ಅಗತ್ಯ ಕಾವೇರಿಗಂತೂ ಕಾಣಲಿಲ್ಲ.
ವಿಜಯಕ್ಕನಿಲ್ಲದೆ ಸಂಸಾರ ಸಾಗುವುದು ಕಷ್ಟವೇ? ತಮ್ಮ ಕಾಲ ಮೇಲೆ ತಾವು ನಿಲ್ಲುವುದನ್ನು ಕಲಿಯುವುದು ಯಾವಾಗ? ಇನ್ನೊಬ್ಬರ ಮೇಲೆ ತಮ್ಮ ಮನೆಯ ಹೊಣೆ ಹೊರಿಸುವುದು ಯಾವ ನ್ಯಾಯ? ವಿಜಯಕ್ಕನನ್ನು ಮನೆ ಬಿಟ್ಟು ಹೊರಡಿಸುವ ಮಾರ್ಗವನ್ನು ಕಾವೇರಿ ಹುಡುಕತೊಡಗಿದಳು. ಕೂಡಲೇ ಕಾವೇರಿಗೆ ತನ್ನ ತಾಯಿಯನ್ನು ನಾಲ್ಕು ದಿನ ಕರೆಸಿಕೊಳ್ಳೋಣ ಎನಿಸಿತು. ಆಸ್ಪತ್ರೆಯಿಂದ ಹಿಂತಿರುಗಿ ಬಂದ ಮೇಲೆ ಕಾವೇರಿ ತಾಯಿಯನ್ನು ನೋಡಿರಲಿಲ್ಲ. ಕಾವೇರಿ ಆಸ್ಪತ್ರೆಯಲ್ಲಿದ್ದಾಗ ತಾಯಿ, ತಂದೆ ಶಿವಮೊಗ್ಗದಿಂದ ಬಂದು ಆಗಾಗ ಮಗಳನ್ನು ನೋಡಿಕೊಂಡು ಹೋಗುತ್ತಿದ್ದರು. ಕಾವೇರಿ ಆಸ್ಪತ್ರೆಯಿಂದ ಮನೆಗೆ ಹಿಂತಿರುಗುವ ಮುನ್ನವೂ ಅವರು ಮಗಳನ್ನು ನೋಡಿದ್ದರು. ಕಾವೇರಿ ತಾಯಿಗೆ ಕಾಗದ ಬರೆದಳು. ಕಾಗದದಲ್ಲಿ ಸೂಕ್ಷ್ಮವಾಗಿ ಮನೆಯ ವಿಷಯವನ್ನು ತಾಯಿಗೆ ಬರೆಯುವ ಮನಸ್ಸಾಯಿತು ಕಾವೇರಿಗೆ. ಆದರೆ ಯಾವುದನ್ನು ಬರೆದರೂ ಗಂಡ, ಮಕ್ಕಳು ತನ್ನಿಂದ ದೂರವಾಗುತ್ತಿದ್ದಾರೆ ಎಂಬುದನ್ನು ಬರೆಯುವುದು ಈ ಜನ್ಮದಲ್ಲಿ ಅವಳಿಂದ ಸಾಧ್ಯವಿರಲಿಲ್ಲ. ಸತೀಶ ಮೆಚ್ಚಿ ಕಾವೇರಿಯ ಕೈ ಹಿಡಿದಿದ್ದ. ವಿಶಾಲಮ್ಮನಿಗೆ ತಮ್ಮ ಮಗಳ ಸೌಂದರ್ಯ, ವಿದ್ಯೆ, ಗುಣ, ಜಾಣತನಗಳ ಬಗ್ಗೆ ಹೆಮ್ಮೆಯಿತ್ತು. ಅಳಿಯಂದಿರು ಮಗಳ ದಾಸಾನುದಾಸರಾಗಿದ್ದನ್ನು, ಕಾವೇರಿ ಕಿರೀಟವಿಲ್ಲದ ರಾಣಿಯಾಗಿ ಮನೆಯ ಮನದ ಅಧಿಪತ್ಯ ನಡೆಸುತ್ತಿರುವುದನ್ನು ಅವರು ಕಣ್ಣಾರೆ ಕಂಡು ತುಂಬ ಸುಖಿಯಾಗಿದ್ದರು. ಮಕ್ಕಳು ಸುಖವಾಗಿದ್ದರೆ ಅದಕ್ಕಿಂತ ಹೆಚ್ಚಿನ ತೃಪ್ತಿ ತಾಯಿಯಾದವಳಿಗೆ ಏನಿದೆ? ತಾಯಿಯೊಡನೆ ತನ್ನ ಸುಖ ದುಃಖ ಹಂಚಿಕೊಳ್ಳಬೇಕೆಂದು ಕಾವೇರಿಗೆ ತೋರಿತು. ಆದರೆ ಜೀವನದಲ್ಲಿ, ಸಂಸಾರದಲ್ಲಿ ತಾನು ಸೋಲುತ್ತಿರುವುದನ್ನು ಸ್ವಾಭಿಮಾನಿಯಾದ ಕಾವೇರಿ ಈಗಲೂ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಸತೀಶನ ಹೆಂಡತಿಯಾಗಿ, ಮಕ್ಕಳ ತಾಯಿಯಾಗಿ ಮನೆಯ ಸೊಸೆಯ ಅಧಿಕಾರ ತನಗೆ ಇಲ್ಲದಿದ್ದರೆ ಬಾಳು ವ್ಯರ್ಥ ಎಂಬುದು ಅವಳಿಗೆ ತಿಳಿದಿತ್ತು. ಸತೀಶನ ಹೆಂಡತಿಯಾಗಿ ಅವನಿಂದ ಒಲವು, ಶೈಕೆಯಲ್ಲಿ ಪಾಲು, ಸ್ನೇಹ ಅವಳಿಗೆ ಅನಿವಾರ್ಯವಾಗಿ ಬೇಕಾಗಿತ್ತು. ಮಕ್ಕಳ ತಾಯಿಯಾಗಿ ಅವಳು ಪ್ರೇಮ, ವಿಶ್ವಾಸವನ್ನು ಕೊಡಲು ಸ್ವೀಕರಿಸಲು ಸಿದ್ಧಳಿದ್ದಳು. ಚಂದ್ರಹಾಸದ ಯಜಮಾನಿಯಾಗಿ ತಾನದರ ಆಡಳಿತವನ್ನು ವಹಿಸಿಕೊಳ್ಳುವುದು ಅವಳಿಗೆ ಬೇಕಾಗಿತ್ತು. ಕಾವೇರಿ ತಾಯಿಗೆ ಕಾಗದದಲ್ಲಿ ಹೆಚ್ಚಿಗೆ ಏನನ್ನೂ ಬರೆಯದೆ ನನಗೆ ನಿನ್ನ ನೋಡಬೇಕೆನಿಸಿದೆ, ನೀನು ಅಪ್ಪ ಖಂಡಿತ ಬನ್ನಿ ಎಂದು ಮಾತ್ರ ಬರೆದಿದ್ದಳು. ಕಾವೇರಿಯ ಕಾಗದ ತಲುಪಿದ ನಾಲ್ಕಾರು ದಿನಗಳಲ್ಲಿ ವಿಶಾಲಮ್ಮ, ನಾರಾಯಣಪ್ಪರವರು ಶಿವಮೊಗ್ಗದಿಂದ ಬಂದರು. ತಾಯಿ ತಂದೆಗೂ ಮಗಳನ್ನು ನೋಡಬೇಕೆನಿಸಿತ್ತು. ಅಷ್ಟರಲ್ಲಿ ಮಗಳ ಕಾಗದವು ತಲುಪಿ ಅವರು ಹೊರಟು ಬಂದಿದ್ದರು. ಅಳಿಯನ ಮನೆಯಲ್ಲಿ ಎರಡು ದಿನದ ಸತ್ಕಾರ ಪಡೆದು ನಾರಾಯಣಪ್ಪರವರು ಹೊರಟರು. ಇನ್ನು ನಾಲ್ಕು ದಿನ ಇರಪ್ಪ ಎಂದು ಕಾವೇರಿ ತಂದೆಗೆ ಉಪಚಾರ ಹೇಳಿದಳು. ಇಲ್ಲಮ್ಮ, ಊರಿನಲ್ಲಿ ನನಗೆ ಕೆಲಸ ಇದೆ, ನಿಮ್ಮಮ್ಮ ಬೇಕಾದರೆ ಹದಿನೈದು ದಿನ ಇದ್ದು ಬರಲಿ. ಚಂದ್ರಿಕಾಳಿಗೆ ವರನನ್ನು ನೋಡುತ್ತಿದ್ದೇನೆ, ಒಂದೆರಡು ಕಡೆ ನಮ್ಮ ಗಮನವಿದೆ, ನಾನು ಇಲ್ಲಿದ್ದರೆ ಯಾವ ಕೆಲಸವೂ ನಡೆಯುವುದಿಲ್ಲ ಎಂದು ಹೇಳಿ ನಾರಾಯಣಪ್ಪ ಹೊರಟರು. ಔತಣ ಮಾಡಿ ಕಾವೇರಿ ತಂದೆಯನ್ನು ಬೀಳ್ಕೊಟ್ಟಳು. ವಿಶಾಲಮ್ಮ ಎಷ್ಟಾಗಲಿ ಹೆಂಗಸು, ಗಂಡಸು ಗಮನಿಸದಿರುವ ಸೂಕ್ಷ್ಮ ವಿಷಯಗಳು, ಅದರಲ್ಲೂ ಸಂಸಾರಕ್ಕೆ ಸಂಬಂಧಪಟ್ಟ ವಿಷಯಗಳು ಅವರಿಗೆ ಬಹಳ ಬೇಗ ಗೋಚರವಾಗುವವು. ಅತ್ತೆ ಮಾವನ ಎದುರಿಗೆ ಸತೀಶ ಹೆಂಡತಿಯೊಡನೆ ಮೊದಲಿನಂತೆಯೇ ನಡೆದುಕೊಳ್ಳುತ್ತಿದ್ದ.
ಸಂಸಾರದ ವಿರಸ, ಭಿನ್ನಾಭಿಪ್ರಾಯದ ತೂತುಗಳಿಂದ ಸತೀಶನ ಒಲವು ಸೋರಿ ಹೋಗಿರುವುದನ್ನು ವಿಶಾಲಮ್ಮ ಎರಡು ದಿನಗಳಲ್ಲಿ ಗುರುತಿಸಿದರು. ಕಾವೇರಿ, ಕಾವೇರಿ ಎಂದು ಯಾವಾಗಲೂ ಮಗಳ ಹಿಂದೆ ತಿರುಗುತ್ತಿದ್ದ ಸತೀಶ ಇವನೇ ಏನು? ಮೇಲುನೋಟಕ್ಕೆ ಅವರು ಅನ್ಯೋನ್ಯವಾಗಿರುವಂತೆ ಕಂಡರೂ ಮಗಳು ಅಳಿಯನಲ್ಲಿ ಪರಸ್ಪರ ಪ್ರೀತಿಯಿಲ್ಲ ಎಂಬುದು ಅತ್ತೆಗೆ ಗೋಚರವಾಯಿತು. ಕಾವೇರಿಯಲ್ಲಿ ನಗುವ ಕೆಂದುಟಿಗಳ ಹಿಂದೆ ಸತೀಶನ ಪ್ರೇಮ ಸುಟ್ಟು ಹೊಗೆಯಾಡುವುದನ್ನು ಆಕೆ ಕಂಡಿದ್ದರು. ಆಕೆಗೆ ಎಲ್ಲವೂ ಯಾಂತ್ರಿಕವಾಗಿ, ನಾಟಕೀಯವಾಗಿ ಬೂಟಾಟಿಕೆಯಿಂದ ತುಂಬಿರುವಂತೆ ತೋರಿತು. ಕಾವೇರಿ ಗಂಡನೊಡನೆ ಮಲಗುತ್ತಿಲ್ಲವೆಂಬುದು ಆಕೆಗೆ ಊರಿಗೆ ಬಂದ ರಾತ್ರಿಯೇ ತಿಳಿಯಿತು. ತಾಯಿಗೆ ಅದು ತೋರಗೊಡಬಾರದೆಂದು ಕಾವೇರಿ ಬಹಳ ಹೊತ್ತಿನವರೆಗೆ ಮಲಗಲು ಹೋಗಲಿಲ್ಲ ಹಾಗೂ ಏನಾದರೂ ಒಂದು ಕೆಲಸ ಹಚ್ಚಿಕೊಂಡು ಮನೆಯಲ್ಲಿ ತಿರುಗಾಡಿದಳು.